ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ಒಂದು ಒಳ್ಳೆಯ ಸುದ್ದಿ ತಂದು ನೋಡ್ರಿ ನಿಮಗೆ. ನಿಮ್ಮ ಕಡೆ ಬೈಕು ಕಾರಿದ್ರೆ ಪಂಚರ್ ಅಂತೇಳಿ ಯಾವುದಕ್ಕೂ ಹೆದರಬೇಡಿ. ಯಾಕಂದ್ರೆ ಇಲ್ಲಿ ಬ್ರಹ್ಮಾನಂದ ಆಶ್ರಮ ರೋಡ್ ರಬಕವಿ, ಇಲ್ಲಿ ನಿಂಗ್ಸಾನಿ ಪೆಟ್ರೋಲ್ ಪಂಪ್ ಎದುರಿಗೆ ಅಪ್ಪಾಜಿ ಪಂಚರ್ ಅಂಗಡಿ ಐತೆ ನೋಡ್ರಿ. ಇಲ್ಲಿ ಟ್ಯೂಬ್ಲೆಸ್ ಟ್ಯೂಬಿಗೆ ನೋಡ್ರಿ, ಇಲ್ಲಿ ಪಂಚರ್ ಆಗೈತಿ. ಆ ಪಂಚರ್ ನೀವು ಮುಕ್ತ ಆಗ್ಬೇಕಾತಪ್ಪ ಅಂದ್ರೆ ಇಲ್ಲಿ ನೀವು ಅಪ್ಪಾಜಿ ಪಂಚರ್ ಅಂಗಡಿಗೆ ವಿಸಿಟ್ ಕೊಡ್ರಿ. ಇಲ್ಲಿ ಟ್ಯೂಬ್ ಒಳಗೆ ನೋಡ್ರಿಲ್ಲ ಕೆಮಿಕಲ್ ಹಾಕ್ತಾರೆ. ಇದು ಔಷಧ ಕೆಮಿಕಲ್ ಹಾಕಿದ ಮ್ಯಾಗ ಒಂದು ಡಬ್ಬಿ ಪೂರ ಕೆಮಿಕಲ್ ಹಾಕ್ತಾರೆ ಇದಕ್ಕೆ. ಇದು ಹಾಕಿದ ಮ್ಯಾಗ ಮತ್ತೆ ನಿಮಗೂ ಕೂಡ ಚೆಕ್ ಮಾಡಿ ತೋರಿಸ್ತಾರೆ ನೋಡ್ರಿ, ಪಂಚರ ಆಗಿದ್ದು ಬಿಟ್ಟಿದ್ದು ಮತ್ತು ಟೆಸ್ಟ್ ಮಾಡ್ತೀವಿ. ಮತ್ತು ಇದನ್ನು ಟೆಸ್ಟ್ ಮ್ಯಾಗ ಆದ ಮ್ಯಾಗ ನೋಡ್ರಿ, ಮತ್ತು ನಿಮಗಿದು ಟೆಸ್ಟ್ ಮಾಡಿ ಔಷಧ ಹಾಕಿ ಮ್ಯಾಗ ಮತ್ತು ನಿಮ್ಗೆ ಅದಕ್ಕೆ ಟ್ಯೂಬಿಗೆ ಮಳಿ ಚುಚ್ಚಿನೂ ಚೆಕ್ ಮಾಡ್ತಾರೆ ನಿಮ್ಗೆ. ಅದ ಪಂಚರ್ ಆದಲ್ಲೇ ಮಳಿ ಚುಚ್ಚಿ ನೋಡಿರಿ, ಪಂಚರ್ ಹೋಗೈತೆ ನೋಡ್ರಿ ಅದ. ಹಾಂ ನೋಡಿರಿ, ಪಂಚರ್ ಹೋಗೈತಿಲ್ಲ ರೀ. ಹಾಂ ಈಗ ನೋಡಿರಿ ಅದ ಟ್ಯೂಬ್ಗೆ ಪಂ ನೋಡಿರಿ ಮಳಿ ಚುಚ್ತಾನೆ ಹುಡುಗ ನೋಡಿರಿ, ಮಳಿ ಚುಚ್ಚಿ ಪಂಚರ್ ಆದಲ್ಲೇ ಮಳಿ ಚುಚ್ಚಿ ಕೇಸ್ ಮಾಸ್ ತೋರಿಸ್ತಾನ ನೋಡಿರಿ. ಇದು ಮ್ಯಾಜಿಕ್ ಅಲ್ಲ, ಇದು ಲಾಜಿಕ್ ನೋಡಿರಿ, ಇದು ಸತ್ಯ ಘಟನೆ ನೋಡಿರಿ. ಮತ್ತೆ ತೋರಿಸ್ ನೋಡ್ರಿ, ಪಂಚರ್ ಪಂಚರ್ ಆಗಿತ್ತಂತ ನೋಡ್ರಿ. ಹಾಂ ನೋಡ್ರಿಲ್ಲ, ಮಳಿ ಚುಚ್ಚಿದ ಮ್ಯಾಗೂ ಅದು ಪಂಚರ್ ತೋರಿಸಿಲ್ಲ. ಅದಕ್ಕೆ ದಯಮಾಡಿ ಒಮ್ಮೆ ವಿಸಿಟ್ ಕೊಡ್ರಿ. ನಿಮ್ಮ ಕಾರು ಬೈಕು ಟ್ಯೂಬ್ಲೆಸ್ ಇತ್ತಂದರೂ ಬಂದು ಚೆಕ್ ಮಾಡಿ ಪರೀಕ್ಷೆ ಮಾಡಿ. ಬಾಯ್.